ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಇಂಧನ ದರ ಪರಿಷ್ಕರಣೆ ಚೆಕ್ ಮಾಡೋದು ಹೇಗೆ, ಎಲ್ಲಿ ಚೆಕ್ ಮಾಡೋದು ಅದನ್ನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ದೈನಂದಿನ ಇಂಧನ ದರ ಪರಿಷ್ಕರಣೆ ಜಾರಿಗೆ ಬಂದಿದೆ. ಕಳೆದ 15 ವರ್ಷಗಳಿಂದ ಇದ್ದ ವ್ಯವಸ್ಥೆಯಲ್ಲಿ ತಿಂಗಳ ಮೊದಲ ದಿನ 16ನೇ ದಿನ ದರ ಪರಿಷ್ಕರಣೆಗೊಳ್ತಿತ್ತು. ಈಗ ಈ ವ್ಯವಸ್ಥೆಯನ್ನ ಬದಿಗೊತ್ತಿ ಪ್ರತಿದಿನ ದರ ಪರಿಷ್ಕರಣೆಗೆ ಸರ್ಕಾರಿ ಸ್ವಾಮ್ಯದ ತೈಲ ಕಂಪನಿಗಳು ಇತ್ತೀಚೆಗೆ ನಿರ್ಧಾರ ಕೈಗೊಂಡದ್ದನ್ನ ನಾವು ಇಲ್ಲಿ ನೆನಪಿಸ್ಕೋಬಹುದು. ಪೆಟ್ರೋಲ್ ಹಾಗೂ ಡೀಸೆಲ್ ದರಗಳು ಪ್ರತಿದಿನ ಬೆಳಗ್ಗೆ 6 ಗಂಟೆಗೆ ವ್ಯತ್ಯಾಸ ಕಾಣುತ್ತೆ. ಗುರುವಾರ ಬೆಳಿಗ್ಗೆ ಪೆಟ್ರೋಲ್ ದರ ಪ್ರತಿ ಲೀಟರ್ಗೆ 12 ಪೈಸೆ ಮತ್ತು ಡೀಸೆಲ್ ದರ 16ರಿಂದ 18 ಪೈಸೆಗಳಷ್ಟು ಏರಿಕೆಯಾಗಿದೆ. ಪೆಟ್ರೋಲ್ ಬಂಕ್ಗಳಿಗೆ ತೆರಳಿದ ವೇಳೆ ಆಯಾ ದಿನದ ಬೆಲೆ ಗ್ರಾಹಕರಿಗೆ ತಿಳಿಯುತ್ತೆ. ಆದರೆ ಕೆಲ ಅನುಕೂಲ ದಾರಿಗಳು ಇವೆ, ಆ ಮೂಲಕ ಕೂಡ ಪರಿಷ್ಕೃತ ಬೆಲೆಯನ್ನ ನೀವು ತಿಳ್ಕೋಬಹುದು. SMS ಹಾಗೂ IOCL ನ ಮೊಬೈಲ್ ಅಪ್ಲಿಕೇಶನ್ ಮೂಲಕ ದರವನ್ನ ನೀವು ತಿಳ್ಕೋಬಹುದು. ಇನ್ನು ದೈನಂದಿನ ಇಂಧನ ಬೆಲೆ ಪರಿಷ್ಕರಣೆ ಹಾಗೂ ದರ ಪಟ್ಟಿಯನ್ನ ತಿಳಿಯೋದಕ್ಕೂ ಮುನ್ನ ಪೆಟ್ರೋಲ್ ಡೀಸೆಲ್ ಡೀಲರ್ಗಳ ಕೋಡ್ಗಳನ್ನ ನೀವು ತಿಳ್ಕೋಬೇಕು. ಪ್ರತಿಯೊಂದು ಪೆಟ್ರೋಲ್ ಪಂಪ್ ನ ಡೀಲರ್ ಕೋಡ್ ಅನ್ನ ಪಂಪ್ ಆವರಣದಲ್ಲಿ ಪ್ರದರ್ಶಿಸಲಾಗಿರುತ್ತೆ. ಗ್ರಾಹಕರು IOC, BP, HCL website ನಿಂದನೂ ಡೀಲರ್ ಕೋಡ್ಗಳನ್ನ ಪಡ್ಕೋಬಹುದಾಗಿದೆ. ಇಲ್ವಾ ಬಂಕ್ ಮಾಲೀಕರನ್ನ ಸಂಪರ್ಕಿಸಿ ಡೀಲರ್ ಕೋಡ್ ಕೇಳಿ ಪಡೀರಿ, ಕೊಡ್ತಾರೆ. ಇನ್ನು ನೀವು ದರಗಳನ್ನ ಪಡಿಬೇಕಂದ್ರೆ Indian Oil ಅಲ್ಲಿ SMS ಮೂಲಕ RSP dealer code ಅಂತ ಟೈಪ್ ಮಾಡಿ 9224992249ಗೆ ಹಾಕಿದ್ರೆ ನಿಮ್ಗೆ ರೇಟ್ಸ್ ಗೊತ್ತಾಗುತ್ತೆ. ಇನ್ನು ವೆಬ್ಸೈಟ್ ಅಡ್ರೆಸ್ ಏನಪ್ಪಾ ಅಂದ್ರೆ iocl.com. ಈ ವೆಬ್ಸೈಟ್ ವಿಸಿಟ್ ಮಾಡಿದ್ರು ನಿಮ್ಗೆ ಡೀಟೇಲ್ಸ್ ಸಿಗತ್ತೆ. ಹಾಗೆ ಮೊಬೈಲ್ ಅಪ್ಲಿಕೇಶನ್ ಅಲ್ಲಿ fuel at IOC Google Play Store ನಿಂದ ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮ್ಗೆ ಎಲ್ಲ ಮಾಹಿತಿನೂ ಸಿಗತ್ತೆ. ಇನ್ನು Bharath Petroleum ನಲ್ಲಿ ಬೆಲೆ ತಿಳ್ಕೊಬೇಕಂದ್ರೆ RSP dealer code ಅಂತ ಟೈಪ್ ಮಾಡಿ 9223112222ಗೆ SMS ಮಾಡಿದ್ರೆ ನಿಮ್ಗೆ ರೇಟ್ ಸಿಗತ್ತೆ. ಹಾಗೆ ಇದರ ವೆಬ್ಸೈಟ್ ಅಡ್ರೆಸ್ bharatpetroleum.in. ಈ ವೆಬ್ಸೈಟ್ ನಲ್ಲಿ ನೀವು ಪಂಪ್ ಲೊಕೇಟರ್ ನಲ್ಲಿ ಬೆಲೆ ಮಾಹಿತಿ ಸಿಗತ್ತೆ. ಇನ್ನು ಮೊಬೈಲ್ ಅಪ್ಲಿಕೇಶನ್ ಸ್ಮಾರ್ಟ್ ಡ್ರೈವ್ ಅಂತ ಗೂಗಲ್ ಪ್ಲೇ ಸ್ಟೋರ್ ನಿಂದ ಡೌನ್ಲೋಡ್ ಮಾಡ್ಕೊಂಡ್ರೆ ಇದ್ರಲ್ಲೂ ನಿಮ್ಗೆ ಡೀಟೇಲ್ಸ್ ಸಿಗತ್ತೆ. ಹಾಗೆ Hindustan Petroleum ಕಾರ್ಪ್ ಲಿಮಿಟೆಡ್ ಇದಕ್ಕೆ HP price dealer code ಅಂತ ಟೈಪ್ ಮಾಡಿ 9222201122ಗೆ SMS ಮಾಡಿದ್ರೆ ಡೀಟೇಲ್ಸ್ ಸಿಗತ್ತೆ. ಹಾಗೆ ವೆಬ್ಸೈಟ್ ಅಡ್ರೆಸ್ hindustanpetroleum.com ಗೆ ಹೋದ್ರೆ ಖಂಡಿತ ನಿಮ್ಗೆ ಅಲ್ಲಿ ಮಾಹಿತಿ ಸಿಗತ್ತೆ. ಜೊತೆಗೆ ಮೊಬೈಲ್ ಅಪ್ಲಿಕೇಶನ್ my HPCL ಅಂತ ಗೂಗಲ್ ಪ್ಲೇ ಸ್ಟೋರ್ ನಲ್ಲಿ ಡೌನ್ಲೋಡ್ ಮಾಡ್ಕೊಂಡ್ರೆ ಇದ್ರಲ್ಲೂ ಕೂಡ ನೀವು ದರಗಳನ್ನ ಪಡ್ಕೋಬಹುದು. ಸೊ ಕೇಳಿಸ್ಕೊಂಡ್ರಲ್ಲ, ಪ್ರತಿದಿನ ಪೆಟ್ರೋಲ್ ಡೀಸೆಲ್ ನ ದರಗಳು ಪರಿಷ್ಕರಣೆ ಆಗ್ತಾ ಇರುತ್ತೆ. ಪ್ರತಿ ಸರಿ ನೀವು ಪೆಟ್ರೋಲ್ ಬಂಕ್ಗೆ ಹೋಗಿ ಇವತ್ತಿನ ರೇಟ್ ಎಷ್ಟು ಅಂತ ಕೇಳೋಕ್ಕಾಗಲ್ಲ. ಸೊ ಈ ರೀತಿಯಲ್ಲಿ ನೀವು SMS ಮೂಲಕ ಅಥವಾ ವೆಬ್ಸೈಟ್ ಅಡ್ರೆಸ್ ಅಲ್ಲಿ ಅಥವಾ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡ್ರೆ ಪ್ರತಿ ದಿನದ ನಿಮ್ಗೆ ಪ್ರೈಸಸ್ ಸಿಗ್ತಾ ಹೋಗುತ್ತೆ. ಸೊ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಈಸಿ ಅನ್ಸುತ್ತೆ ಅಲ್ವಾ? ನಿಮ್ಗೆ ಇದ್ರ ಬಗ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ನಮ್ಗೆ ತಿಳಿಸಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.